ಬರ್ರಿ, ಇನ್ಸ್ಟಾಗ್ರಾಮ್ನೊಳಗೆ ಯಾವ್ಯಾವ ಹೊಸ ಪ್ರತಿಭೆಗಳು ಬಂದವು, ಯಾರ್ಯಾರು ಹೇತಾರ, ಯಾರ್ಯಾರು ಹುಚ್ಚ ಇದಾರ ನೋಡ್ಕೊಂಬರಂ ಬರ್ರಿ. ಹಾಂ, ಶುರು ಹಚ್ಗೆ ಅಣ್ಣ.
ನನ್ನ ಹೆಸರು ಸಿದ್ದಪ್ಪ.
ಸಿದ್ದಪ್ಪಣ್ಣ, ಹಾಂ ಹೇಳು.
ಒಂದು ಹಾಡು ಹೇಳ್ತಾನೆ ಕೇಳ್ರಿ.
ಹಾಂ, ಬರ್ಬೇಕು ಬರ್ಬೇಕು, ಇಂಥ ಹೊಸ ಪ್ರತಿಭೆಗಳು ಬರ್ಬೇಕು, ಹೊಸತನ ತರ್ಬೇಕು.
ಅಷ್ಟೇ.
ಇನ್ನೊಂದು, ಜಿ ಕನ್ನಡದವರು ಇಂಥ ಪ್ರತಿಭೆಗಳು ಏನದಾವಲ್ಲ, ಇವ್ರನ್ನ ಗಂಭೀರವಾಗಿ ತಗೋಬೇಕು ನೀವು, ಇಂಥವ್ರಿಗೆ ಅವಕಾಶ ಕೊಡ್ಬೇಕು. ಹೇಳೋಣ.
ನನ್ನಷ್ಟು ಪ್ರೀತಿ ಮಾಡ್ತಾನೆ ನಿನ್ನ ಗಂಡ.
ನಿನ್ನಷ್ಟು ಪ್ರೀತಿ ಮಾಡಂಗಿಲ್ಲ ಆಕಿ ಗಂಡ.
ಮಾನಮ್ಮಿ ಹಬ್ಬಕ್ಕ ಬಾರ ಹುಡುಗಿ.
ಅಣ್ಣ, ಮಾನ್ಯಮಿ ಹಬ್ಬಕ್ಕೆ ಬಂದೆ ಅಂದ್ರೆ ಏನ್ ಮಾಡ್ತೀಪ ಆಕಿ ನೀನು?
ನನ್ನಷ್ಟು ಪ್ರೀತಿ ಮಾಡ್ತಾನೆ ನಿನ್ನ ಗಂಡ, ಮಾನಮ್ಮಿ ಹಬ್ಬಕ್ಕ ಬಾರ ಹುಡುಗಿ.
ಅಣ್ಣ, ಪಳ್ಳ ಪಳ್ಳ ಅದನ್ನ ಹೇಳ್ತಿಯಲ್ಲೋ ಮರ, ನಿನ್ನಷ್ಟು ಆಕಿ ಗಂಡ ಪ್ರೀತಿ ಮಾಡಲ್ಲ ಅನ್ನೋದು ನಮಗೂ ಗೊತ್ತೈತಿ, ಮುಂದ್ ಹೇಳ.
ಯಾವ ಕನ್ನಡನ ಇದು?
ಅವ್ನ ಹುಡುಗಿ ಅಡ್ರೆಸ್, ಆಕಿ ನಂಬರ್ ಏನ್ರ ಇದ್ಯಾ ಅಂದ್ರೆ ಫೋನ್ ಹಚ್ಚಿ ಹೇಳ್ರಿ. ಅಣ್ಣ ಭಾಳ ಫೀಲಿಂಗ್ ಒಳಗದಾನ. ಅಣ್ಣ, ನಾನು ಒಂದು ತುಡುಕ ಹಾಡು ಹೇಳ್ತೀನಿ. ನಿನ್ನಷ್ಟು ಪ್ರೀತಿ ಮಾಡಂಗಲ್ಲ ಆಕಿ ಗಂಡ, ನೀನು ಒಬ್ಬ ದಂಡ ಪಿಂಡ. ನೀ ದಂಡ ಪಿಂಡ ಆಗಿಲ್ಲ ಅಂದ್ರ ನಿನ್ನರ ಯಾಕೆ ಬಿಟ್ಟು ಹೋಗಿದ್ಲಕ್ಕಿ?
ಆ ನಗಳ.
ಮುಂದೇನಿಲ್ಲ, ಹಾಯ್ ಹಂಗಂದ್ರ ಹೋಗ.
ನಿಮಗ್ ಮದ್ವೆ ಆಗಿದ್ಯಾ?
ನಮ್ ಕಷ್ಟ ಸುಖ ಕೇಳಕ್ ಹೊಸಾದ್ ಯಾವ್ದ ಬಂದೈತಿ, ಬರ್ರಿಪ್ಪ ಕೇಳ್ಕೊಂಬರೋಣ.
ನಿಮಗ್ ಮದ್ವೆ ಆಗಿದ್ಯಾ?
ನಮ್ಗಿನ್ನೂ ಮದುವೆ ಆಗಿಲ್ಲ, ಯಾಕೆ ಹೇಳ್ರಿ?
ನನಗ್ ನೀವ್ ಇಷ್ಟ ಆಗಿದ್ದೀರಾ.
ಹಿಂಗಂದ ಒಬ್ರು ಬರಬ್ಬರಿ ಇಟ್ಟೋಗ್ಯಾರ ಬಗನಿ ಕೂಟ ನಮಗ. ಅದ್ರಾಗ ನೀನು ಬೇಕಿ.
ಬರೀ ಇಂಥದೆಯಾ?
ಆಕಿ ಇಟ್ಟಿರೋ ಪಿಟಿಂಗಿಗೆ ನಾವು ಜೀವನದಾಗನ ಹೆಣ್ಮಕ್ಳು ಅನ್ಬಾರ್ದು, ಆ ಲೆಕ್ಕಕ್ಕೆ ಪಿಟಿಂಗ್ ಇಟ್ಟು ಹೋಗ್ಯಾಳಕಿ. ಅದ್ರಾಗ ನೀನೊಬ್ಬಕ್ಕೆ ಬಂದ್ಯಾ?
ಅದೇನ್ ಕಿತ್ತಾಕೋತಿಯೋ ಕಿತ್ತಾಕೋ.
ಇನ್ನ ನೀನೊಬ್ಬಕಿ ನಮ್ಮ ಜೀವನದಾಗ ಎಂಟ್ರಿ ಆಗ್ಬಿಟ್ಟೆ ಅಂದ್ರೆ ಮುಗಿದ್ ಹೋತು. ಈಗ ನಮ್ ಬಾಳ ಊರ್ ಬಾಗ್ಲಾಗೈತಿ. ಇನ್ನ ನೀ ಎಂಟ್ರಿ ಕೊಟ್ಟೆ ಅಂದ್ರಂತ್ರ ಮುಗ್ದ ಹೋತು, ಹರಿದ್ 12 ಆಗ್ಬಿಡ್ತೈತಿ.
ಹಿಂದೆ ಯಾರೋ ಅದು?
ಅದಕ್ಕ ನಮ್ಮ ಹಣೆ ಬಾರ್ದಾಗ ಎಂತಾವ್ ಇರ್ತಾವಲ್ಲ, ಕರ್ರನ್ವರ ಆಗ್ಲಿ, ಬೆಳ್ಳನ್ವರ ಆಗ್ಲಿ, ಕುಳ್ಡೆರ ಇರ್ಲಿ, ಕುಂಟೆರ ಇರ್ಲಿ, ದೇವ್ರು ನಮ್ಮ ಹಣೆ ಬಾರ್ದಾಗ ಎಂತಾವ್ ಬರ್ದಾನಲ್ಲ ಅಂತಾವ್ ಮಾಡ್ಕೊಂತೀವಿ. ನೀನಂತೂ ನಮ್ಮ ಜೀವನಕ್ಕೆ ಎಂಟ್ರಿ ಕೊಡಕ್ ಹೋಗ್ಬೇಡ, ದೂರ ಇದ್ ಬಿಡುವ ಯವ್ವ ನೀನು. ನಮ್ಗೆ ಇನ್ನೂ ಸವಿಸ್ತಾರವಾಗಿ ವರ್ಣನೆ ಮಾಡಿ ಹೇಳಾಕಂತ್ರು ಬರಲ್ಲ, ಇಷ್ಟಂತ್ರು ಹೇಳೀನಿ. ಇನ್ ಮ್ಯಾಲೇನು ಪಿಟಿಂಗ್ ಇಡೋದು ಬಿಡೋದು ನಿನಗೆ ಬಿಟ್ಟಿದ್ದು. ನೀನಂತೂ ವಿಡಿಯೋ ನೋಡ್ತೀಯ ಅಂತಂದು ಗೊತ್ತೈತಿ, ನೋಡಾಕ್ ಕುಂತಿ ನೀನು. ನೋಡಿದ ಮ್ಯಾಗ ಒಂದು ಸ್ವಲ್ಪ ತಿಳ್ಕ ನೀನು.
ಸಾವಿರ ಜನ ಸಾವಿರ ಮಾತಾಡ್ಲಿ, ಅಣ್ಣ ಏನಂತ ಅಣ್ಣನ ಪ್ರೀತಿಸೋರ್ಗೆ ಗೊತ್ತು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನನಗೂ ಸಾಕಷ್ಟು ದಾರಿ ಅದಾವ ನಿನ್ ಥರ ಪಿಟಿಂಗ್ ಇಡಾಕ, ಆದ್ರೆ ನಾನು ನಿನ್ ಥರ ಕೊಳಕ್ ಮನುಷ್ಯನವಲ್ಲ. ನಾನು ನಿನ್ನಂಗೆ ಆಗಕ್ಕೆ ಇಷ್ಟನೂ ಪಡಂಗಿಲ್ಲ.
ಸಮಜ್ರು.
ಒಂದ್ ಮಾತು ಹೇಳ್ತೇನೆ ಕೇಳು, ಯಾವಾಗ ನೀ ನಿನ್ನ ಸುಳ್ಳುಗಳಿಂತ್ರ ಬೇರೆಯವ್ರ ಜೀವನ ಹಾಳು ಮಾಡ್ತೀಯಲ್ಲ, ಅದು ಒಂದಲ್ದ ಒಂದ್ ದಿವ್ಸ ಬಡ್ಡಿ ಸಮೇತ ನಿನ್ ಜೀವನಾನ ಹಾಳು ಮಾಡ್ತೈತಿ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ?
ಇನ್ನರ ಪಿಟಿಂಗ್ ಇಡೋದ್ ಬಿಟ್ಟು ನಿನ್ನ ಬಾಳೆ ನೀ ಮಾಡ್ಕೆ ಅಂತ ಹೋಗು. ನಿನ್ ತಲ್ಯಾಗ ಏನು ಓಡಾಕುಂತೈತಿ ಅನ್ನೋದು ನನಗೆ ಗೊತ್ತಿಲ್ಲ, ಆದ್ರೆ ನಿನ್ ತಲ್ಯಾಗ ಇರೋಂಥ ದುರಾಲೋಚನೆ ತೆಗೆದು ಹಾಕ್ಬಿಡು.
ನಿನ್ನಿಂತ್ರ ಇದ್ದರ್ ಮಕ್ ಮಾರ್ಕ್ ಇರ್ತಾವ ಗೊತ್ತ? ನಿನಗೇನಾರ ಡೌಟ್ ಇದ್ಯಾ ಅಂದ್ರೆ ಫೋನ್ ನಂಬರ್ ಇರ್ತಾವು, ಫೋನ್ ಹಚ್ಚಿ ಮಾತಾಡ್ಬೇಕು. ಮಾತಾಡಿದಾಗ ಸಮಸ್ಯೆ ಬಗೆಹರಿತೇವು. ಅಂದಾಗ ಮಾತ್ರ ನಿನ್ನ ಮೈಂಡ್ನಿಂದ ಕ್ಲಿಯರ್ ಆಗ್ತೈತಿ, ನಮ್ಮ ಮೈಂಡ್ನಿಂದ ಕ್ಲಿಯರ್ ಆಗ್ತೈತಿ. ಇಷ್ಟಂತೂ ಹೇಳಿ ನಿನಗೆ, ತಿಳ್ಕೊಳೋದು ಬಿಡೋದು ನಿನಗೆ ಬಿಟ್ಟಿದ್ದು.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಚಂದಿರು. ಆ ದೇವರು ನಿನಗೆ ಕಷ್ಟ ಕೊಡ್ಲಿಲ್ಲಂಗ ಬರೀ ಸುಖಾನ ಕೊಡಲಿ, ನಿನಗೆ ಒಳ್ಳೇದು ಮಾಡಲಿ, ನಿನ್ನ ಜೀವನ ಸುಖವಾಗಿರಲಿ. ಹಂಗೆ ಇನ್ನೊಂದು, ನಮ್ಮ ಜೀವನದಾಗ ಆಟ ಆಡೋದನ್ನು ಬಿಡಿಸ್ಲಿ. ಇಷ್ಟ ಆ ದೇವರಲ್ಲಿ ಕೇಳ್ಕೊಳೋದು ನಾವು. ಬಾಯ್.
ಒಯ್ತಾ ಇರು, ಒಯ್ತಾ ಇರು, ಶೋ ಕೊಡ್ಬೇಡ, ಹೋಗಲೇ.
ಬರ್ರಿ, ಇಲ್ಲೊಂದು ಬಂದೈತಿ. ಇದು ಗಂಡ ಹೆಣ್ಣ ಅನ್ನೋದು ನನಗೆ ಗೊತ್ತಾಗಲ್ದು, ನೀವೇ ಹೇಳ್ರಿ.
No way.
ಏಯ್, ಇತ್ತಿತ್ಲಾಗಿ ಹೆಂಗಸರ್ಗಿನ ಮೀಸಿ ಗಡ್ಡ ಎಲ್ಲ ಏ ಇಲ್ಲ, ನನ್ನ ಕಣ್ಣ ಸರಿ ಇಲ್ಲ ಅನ್ಸಾಕುಂತೈತಿ ನನಗೆ.
Of course.
ನಾ ಏನ್ ನೋಡಾಕುಂತೀನಿ? ಅಯ್ಯೋ, ನನಗ ಕನ್ಫ್ಯೂಸ್ ಆಗುಂತೈತಿ.
Really?
ಇದ್ಯಾವ್ದು ಇದು? ದೇವಲೋಕದಿಂತ್ರ ಬಂದ ಅಪ್ಸರೆ, ಎಮ್ಮಿಗಿನೂ ಹಂದಿಗಿನೂ ಕ್ರಾಸ್ ಆಗಿ ಹುಟ್ಟಿರೋ ಕ್ರಾಸ್ ಬೀಡ್.
Oh my God.
ಹಿಂಗಾಕತ್ ನೋಡ್ರಿ ನಮ್ಮ ಹಣೆ ಬರಕ್ಕ. ನೈಟ್ ಟೈಮ್ನಾಗ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ಯಾ ಅಂದ್ರೆ ಬರೀ ಇದೇ ತರನ ಬರ್ತಾವ ನಮಗೆ. ಅವನವನ ಆ ದೇವ್ರು ನಮ್ಮ ಹಣೆ ಬರನ ಕತ್ತಿ ಗೆಂಡಿಲೇ ಬರ್ದಾನ ಅನಸೈತಿ.
I can't.
ಅದಕ್ಕೆ ಹಿರಿಯರು ಹೇಳ್ತಾರ, ಗ್ರಹಣದ ವೇಳೆ ಗರ್ಭಿಣಿಯರು ಹೊರಗಡೆ ಹೋಗ್ಬಾರ್ದ ಅಂತಂದು. ಅವ್ರ ಏನ್ರ ಅವ್ರ ಮಾತು ಕೇಳಿಲ್ಲಂಗ ಹೊರಗೆ ಹೋದ್ರ ಅಂದ್ರ ಇಂಥ ಹುಟ್ಟವು. ಹಾ, ಬರ್ರಿ, ನಮ್ಮ ಬೇಬಿ ಬಂತ, ಏನ್ ಹೇಳ್ತೈತೆ ಕೇಳೋಣ.
ಏ ದೋಸ್ತ, ನಿನ್ ಬರ್ತಡೇ ಆಗಿ ತುಂಬಾ ದಿನಗಳೇ ಕಳ್ದೋಯ್ತು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಹೌದು, ನನ್ನ ಬರ್ತಡೇ ಆಗಿ ತುಂಬಾ ದಿನನ ಕಳಿತೀನಿ, ಈಗ ನೆನಪು ಮಾಡ್ತೀಯಲ್ಲ ದೋಸ್ತ.
ಆದ್ರೆ ನೀನ್ ಮಾತ್ರ ಇವತ್ ಪಾರ್ಟಿ ಕೊಡಿಸ್ತೀನಿ, ನಾಳೆ ಪಾರ್ಟಿ ಕೊಡಿಸ್ತೀನಿ, ನಾಳಿದ್ ಪಾರ್ಟಿ ಕೊಡಿಸ್ತೀನಿ ಅಂತ ದಿನಗಳನ್ನ ಮುಂದಕ್ ಹಾಕ್ತಾನೆ ಇದೀಯಾ.
ಏ, ಮತ್ ಪಾರ್ಟಿ ಕೊಡ್ಸಕ್ಕೆ ದುಡ್ಡು ಬೇಕಲ್ಲ ನನ್ನ ಹತ್ರ. ಹಂಗ ದೂಡ್ತಾ ಇರೋದ ನೆಕ್ಸ್ಟ್ ಬರ್ತಡೇ ಬರೋವರ್ಗುನು.
ಇವತ್ತಾದ್ರೂ ಪಾರ್ಟಿ ಕೊಡ್ಸೋ ದೋಸ್ತ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಇವತ್ ನನ್ನ ಅಂತೇಳಿ ರೊಕ್ಕಿಲ್ಲ ದೋಸ್ತ, ಅರ್ಥ ಮಾಡ್ಕೋ.
ಏನ್ ಕಂಜೂಸ್ ಆಗಿದ್ಯೋ ಮಾರಾಯ.
ನಿಮ್ಮಂತ ದೋಸ್ತರು ಕೂಡಿದ್ಯಾ ಮತ್ ಕಂಜೂಸ್ ಆಗ್ಲೇಬೇಕಲ್ಲೋ ಮರೆಯ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನಮ್ ರೀಲ್ಸ್ ನೋಡಿದ್ರೆ ನಮ್ಗೆ ಯಾರು ಗಂಡ ಕೊಡಂಗಿಲ್ಲ.
ಹೇ ದುರ್ಗವ್ವ, ನಮ್ಮೂರಿಗೆ ಬಾ, ಎಷ್ಟು ಬೇಕು ಹೇಳಿ ನಿನ್ನ ಗಂಡ. ಸಾಲಾಗಿ ಅಲ್ಲಿ ದುರ್ಗಮ್ಮ ಗುಡಿ ಕಟ್ಟಿ ಮೇಲೆ ಕುಂತವು, ಯಾವ ಹೆಣ್ಣು ಸಿಗೋಲ್ವು ಅಂತಂದು. ನಿನಗ ನಾವು ಹತ್ತತ್ತು ಗಂಡು ಕೊಡಿಸ್ತೇವಿ. ನೀನು ರಾಮಾಯಣ ಮಹಾಭಾರತದೊಳಗೆ ಬರೋ ದ್ರೌಪದಿಕ್ಕಿಂತ ಒಂದು ಕೈ ಮೇಲ್ ಹಾಕಿದಿ. ಬಂದು ಬಿಡು ನಮ್ಮೂರಿಗೆ, ಯಾರಿಗೆ ಹೇಳಿಲ್ಲ ಅಂತ ಕೇಳಿಲ್ಲಂಗ.
ಆ ರಾವಣಂಗೆ 10 ತಲೆ, 20 ಕಣ್ಗಳು, ಆದ್ರೆ ದೃಷ್ಟಿ ಒಂದೇ ಒಂದ್ ಹೆಣ್ಣು ಸೀತಾಮಾತೆ ಮೇಲೆ. ಆದ್ರೆ ನಿಮ್ ಫ್ರೆಂಡ್ಗೆ ಒಂದೇ ತಲೆ, ಎರಡೇ ಕಣ್ಣು, ಆದ್ರೆ ದೃಷ್ಟಿ ಕಂಡ್ ಕಂಡ್ ಹುಡ್ಗಿರ್.
ನೋಡ್ರಿ ಮೇಡಮ್, ಅದು ರಾವಣನ ಕಾಲ, ಆದ್ರೆ ಇದು ಕಲಿಯುಗ, ಪ್ರಜ್ವಲ್ ರೇವಣ್ಣನ ಕಾಲ. ಯೋಚನೆ ಮಾಡ್ಬೇಕ್ರಿ ಮೇಡಮ್ ನೀನು. ಆ ಕಾಲಕ್ಕೂ ಈ ಕಾಲಕ್ಕೂ ಡಿಫ್ರೆನ್ಸ್ ಐತಿ. ಹಾ, ಸೋನು ಅಕ್ಕ ಬಂದ್ಲ.
ನಿಮ್ಮ ಅಮ್ಮನ ಪಿಂಡ.
ಹಾ, ಹೇಳಕ್ಕ.
ಎಷ್ಟು ಟ್ರೋಲ್ ಮಾಡ್ತೀರಾ, ಎಷ್ಟು ಮಾಡ್ತೀರಾ?
ಅಕ್ಕ, ನೀ ಎಷ್ಟು ಟ್ರೋಲ್ ಮಾಡಿದ್ರು ನೀ ಲೆಜ್ಗಟ್ಟಿ ಅನ್ನೋದು ನಮ್ಗೆ ಗೊತ್ತೈತಿ.
ನೀವ್ ಮಾಡಿರೋರು ಅಲ್ಲೇ ಇದೀರಾ.
ಅಕ್ಕ, ನೀವೆಲ್ಲ ದೊಡ್ಡ ಸಾಧನೆ ಮಾಡಿರಿ ಬಿಡಕ್ಕ.
ಮಾಡ್ ಮಾಡ್ ಮಾಡಿಸ್ಕೊಂಡಿರ್ತಾರ ನೆಗೆಟಿವ್ ಆಗಿ ಟ್ರೋಲ್, ಅವ್ರು ಬಂದ್ ಇಲ್ಲಿ ನಿಂತಿದ್ದಾರೆ, ಇದು ಸಾಧನೆ. ಇವ್ರಿಗೆ ಚಪ್ಪಾಳೆ ಬರ್ಬೇಕು.
ನೀವು ಮಾಡಿರೋ ಸಾಧನೆಗೆ ನಿಮ್ಗೊಂದೊಂದು ನೋಬೆಲ್ ಕೊಡ್ಬೇಕಂತ ಮಾಡೀವಿ ನಾವು. ಆದ್ರೆ ಏನು ಮಾಡ್ಬೇಕು, ನೋಬೆಲ್ ಪ್ರಶಸ್ತಿ ಕೊಡೋಷ್ಟು ಯೋಗ್ಯತೆ ನಮ್ಮ ಇಂಡಿಯಾದವ್ರಿಗೆ ಯಾರಿಗಿಲ್ಲ ಅಂತಂದು ಸುಮ್ಕಾಗ್ಯಾವ ನಾವು.
ನನ್ನ ಹೆಂಗ್ ಸೆಂಟರ್ ಮಾಡ್ತೀನಿ ಬೋಸುಡಿಕೆ.
ಹೇ, ಇವನು ಇವ ಏನು ಅಮಿತಾಬ್ ಬಚ್ಚನ್ ಮರಿ ಮೊಮ್ಮಗ ಅದಾನಿವ, ಇವನ್ನ ನೋಡ್ಕೊಂತ ಕುತ್ಕೊಂತೇವೆ ನಾವು. ಹೇ, ಎದ್ದೋಗ್ಲೇ ಹುಚ್ಚ ಸುಳೆ ಮಗನ. ಇವನವನು ಇವನ ಮಾರಿ ನೋಡಿದ್ಯಾ? ನಮ್ಮ ಊರ ಜೋಕುಮಾರ್ ಬರ್ತಾನಲ್ಲ, ಜೋಕುಮಾರ್ನ ಗೆಂಡ್ ಆಗೈತಿ. ಇವನ ಮಕ್ಕಾನ ನಮ್ಮ ಓಣೇನಿ ಎಮ್ಮಿಗೆ ತೋರ್ಸಿನ್ ನಾನು. ಅವ್ರು ಎಮ್ಮಿ ಮಾಲಕರು ಎಲ್ಲಾರು ನಮ್ಮ ಮನೆಗೆ ಬಂದಾರ, ಬಾರ್ಪಾ ನೀ ಯಾವ್ದೋ ಒಂದು ಫೋಟೋ ತೋರಿಸಿದಿ ನಮ್ಮ ಎಮ್ಮಿಗೆ, ಒಂದು ವಾರ ತಾವು ಸಗಣಿ ಹಾಕಿಲ್ಲ ಅಂತಂದು.